Hi friends, welcome to G K Quiz by Sharwin. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ, ನಂತರ ಆಲ್ ಎಂದು ಸೆಲೆಕ್ಟ್ ಮಾಡಿ. ಭೂಮಿಯ ನೈಸರ್ಗಿಕ ಉಪಗ್ರಹ ಯಾವುದು? Option A Chandra, option B Mangala, option C Surya, option D Aryabhata. ಸರಿಯಾದ ಉತ್ತರ ಆಪ್ಷನ್ ಎ ಚಂದ್ರ. ಕರ್ನಾಟಕದ ಸಂಗೀತದ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ? Option A Mruthanarayana, option B Tyagaraja, option C Purandaradasa, option D Swati Tirupal. ಸರಿಯಾದ ಉತ್ತರ ಆಪ್ಷನ್ ಸಿ ಪುರಂದರದಾಸ್. ಬ್ರಿಟಿಷರು ಒಡೆದು ಆಳುವ ನೀತಿಯನ್ನು ಯಾವಾಗ ಅಳವಡಿಸಿಕೊಂಡರು? ಆಪ್ಷನ್ ಎ ಸಾವಿರದ ಎಂಟುನೂರ ಎಪ್ಪತ್ತೇಳರ ನಂತರ, ಆಪ್ಷನ್ ಬಿ ಕ್ರಿಸ್ತಶಕ ಸಾವಿರದ ಎಂಟುನೂರ ಮೂವತ್ತ್ಮೂರರ ನಂತರ, ಆಪ್ಷನ್ ಸಿ ಸಾವಿರದ ಎಂಟುನೂರ ಐವತ್ತೆಂಟರ ನಂತರ, ಆಪ್ಷನ್ ಡಿ ಕ್ರಿಸ್ತಶಕ ಸಾವಿರದ ಏಳುನೂರ ತೊಂಬತ್ತೊಂಬತ್ತರ ನಂತರ. ಸರಿಯಾದ ಉತ್ತರ ಆಪ್ಷನ್ ಸಿ ಸಾವಿರದ ಎಂಟುನೂರ ಐವತ್ತೆಂಟರ ನಂತರ. ಮಾನವ ಅಭಿವೃದ್ಧಿ ಸೂಚ್ಯಂಕವನ್ನು ರಚಿಸಿದವರು ಯಾರು? Option A Amartya Sen, option B Montek Singh, option C Mehboob ul Haq, option D Friedman. ಸರಿಯಾದ ಉತ್ತರ ಆಪ್ಷನ್ ಸಿ ಮೆಹಬೂಬ್ ಉಲ್ ಹಕ್. ರಾಮಾಯಣ ಮತ್ತು ಮಹಾಭಾರತವನ್ನು ಯಾವ ಯುಗದಲ್ಲಿ ಬರೆಯಲಾಯಿತು? ಆಪ್ಷನ್ ಎ ಸಿಂಧೂ ಕಣಿವೆ ಯುಗ, ಆಪ್ಷನ್ ಬಿ ದ್ರಾವಿಡ ಯುಗ, ಆಪ್ಷನ್ ಸಿ ವೈದಿಕ ಕಾಲದಲ್ಲಿ, ಆಪ್ಷನ್ ಡಿ ಆರ್ಯರ ಯುಗ. ಸರಿಯಾದ ಉತ್ತರ ಆಪ್ಷನ್ ಡಿ ಆರ್ಯರ ಯುಗ. ಇಂಗ್ಲೆಂಡಿನಲ್ಲಿ ಎಷ್ಟು ವರ್ಷಗಳ ಕಾಲ ಅಂತರ್ಯುದ್ಧ ನಡೆದಿದೆ? ಆಪ್ಷನ್ ಎ ನಾಲ್ಕು ವರ್ಷಗಳು, ಆಪ್ಷನ್ ಬಿ ಏಳು ವರ್ಷಗಳು, ಆಪ್ಷನ್ ಸಿ ಎರಡು ವರ್ಷಗಳು, ಆಪ್ಷನ್ ಡಿ ಹತ್ತು ವರ್ಷಗಳು.
ಸರಿಯಾದ ಉತ್ತರ ಆಪ್ಷನ್ ಬಿ ಏಳು ವರ್ಷಗಳು. Thank you for watching.